ಹೌದಾ? ಕಂದ ಪದ್ಯ ಛಂದಸ್ಸಿನ ಒಂದು ಪ್ರಕಾರಗಳಲ್ಲಿ ಇದು ಕೂಡ ಕಂದ ಪದ್ಯ ಒಂದು ಅಂತ ನಾವಿಲ್ಲಿ ಹೇಳ್ತೀವಿ, ಹೌದಿಲ್ಲ? ಈ ಕಂದ ಪದ್ಯದಲ್ಲಿ ಎಷ್ಟು ಸಾಲಿನ ಪದ್ಯ ಇರ್ತದ ಅಂತ ಕೇಳಿದ್ರ ನಾಲ್ಕು ಸಾಲಿನ ಒಂದು ಪದ್ಯವನ್ನ ನಾವಿಲ್ಲಿ ನೋಡ್ತೀವಿ. ಎಷ್ಟು ಸಾಲಿನ ಪದ್ಯ? ನಾಲ್ಕು ಸಾಲಿನ ಪದ್ಯ. ಹೌದು. ಈ ಕಂದ ಪದ್ಯದಲ್ಲಿ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಯನ್ನು ಒಳಗೊಂಡಿದ್ದು ಒಂದು ಮತ್ತು ಮೂರನೇ ಸಾಲು ಸಮಾನಾಗಿದ್ದು ಎರಡು ಮತ್ತು ನಾಲ್ಕನೇ ಸಾಲು ಏನಾಗಿರ್ತದ ಇಲ್ಲಿ? ಸಮಾನಾಗಿರ್ತದ. ಇಲ್ಲಿ ಲಕ್ಷಣ ನೋಡ್ರಿ, ಒಂದು ಮತ್ತು ಎಷ್ಟನೇ ಸಾಲು? ಮೂರನೇ ಸಾಲು. ಒಂದು ಪದ್ ಒಂದು ಮತ್ತು ಮೂರನೇ ಸಾಲು ಸಮನಾಗಿದ್ದು ಸಮನಾಗಿದ್ದು ಎರಡು ಮತ್ತು ಎರಡು ಮತ್ತು ನಾಲ್ಕನೇ ಸಾಲು ಏನಾಗಿರ್ತದ ಇಲ್ಲಿ? ಸಮನಾಗಿರ್ತದೆ. ಎಷ್ಟನೇ ಸಾಲು? ಎರಡು ಮತ್ತು ನಾಲ್ಕನೇ ಸಾಲು ಸಮನಾಗಿರ್ತದೆ. ಪ್ರತಿ ಮೊದಲನೇ ಸ ಮೊದಲನೇ ಅಕ್ಷರ ಏನಾಗಿರ್ತದ ಅಂತ ಕೇಳಿದ್ರೆ ಎರಡನೇ ಅಕ್ಷರ ಪ್ರಾಸಬದ್ಧವಾಗಿರ್ತದ. ಆಮೇಲೆ ಪ್ರತಿ ಮೊದಲನೇ ಸಾಲು ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂತಹ ಮಾತ್ರಾ ಗಣಗಳ ಸಂಖ್ಯೆ ಏನಾಗಿರ್ತದ ಅಂತ ಕೇಳಿದ್ರೆ ಸಮನಾಗಿದ್ದು ಪ್ರತಿ ಸಾಲಿನಲ್ಲಿ ಎಷ್ಟು ಮಾತ್ರೆಗಳನ್ನ ಒಳಗೊಂಡಿರ್ತಾವ? ಒಂದು ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂಥ ಮಾತ್ರೆಗಳು ಸಮಾನಾಗಿದ್ದು ಮೂರು ಮತ್ತು ನಾಲ್ಕನೇ ಸಾಲಿನಲ್ಲಿರ್ತಕ್ಕಂಥ ಮಾತ್ರೆಗಳು ಏನಾಗಿರ್ತವ ಇಲ್ಲಿ? ಸಮಾನಾಗಿರ್ತಾವ. ಒಟ್ಟು ಟೋಟಲ್ ಆಗಿ ಎಷ್ಟು ಸಾಲಿನಿಂದ ಕೂಡಿರ್ತಕ್ಕಂಥದ್ದು? ನಾಲ್ಕು ಸಾಲಿನಿಂದ. ಒಂದು ಮತ್ತು ಮೂರನೇ ಸಾಲು ಏನಾಗಿರ್ತದ? ಸಮಾನಾಗಿರ್ತದ. ಎರಡು ಮತ್ತು ನಾಲ್ಕನೇ ಸಾಲು ಏನಾಗಿರ್ತದ? ಸಮಾನಾಗಿರ್ತದ. ಇಲ್ಲಿ ಕಂದ ಪದ್ಯವನ್ನ ನಾವು ಮಾತ್ರಾಗಣ ಆಧಾರಿತವಾಗಿರ್ತಕ್ಕಂಥ ಒಂದು ಪದ್ಯ ಇದು ಛಂದಸ್ಸು ಅಂತ ಕರಿತೀವಿ. ಯಾಕ ಅಂತ ಕೇಳಿದ್ರ ಮಾತ್ರೆಗಳ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ ಇಲ್ಲಿ? ಗಣ ವಿಂಗಡಣೆಯನ್ನ ಮಾಡ್ತೀವಿ. ಗಣ ಅಂದ್ರೆ ಏನಿಲ್ಲಿ? ಗುಂಪು. ಗಣ ಅಂದ್ರೆ ಏನು? ಗುಂಪು. ಅಲ್ಲಿ ವೃತ್ತಗಳಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ ಅಕ್ಷರಗಳ ಆಧಾರದ ಮೇಲೆ ಗಣ ವಿಂಗಡಣೆಯನ್ನ ಮಾಡ್ತೀವಿ ನಾವು. ಎಲ್ಲಿ? ವೃತ್ತಗಳಲ್ಲಿ. ಅಲ್ಲಿ ಯಾವುದೇ ಮಾತ್ರೆಗಳ ಆಧಾರವಾಗಿ ಇಟ್ಕೊಂಡು ಗಣನ ವಿಂಗಡಣೆ ಮಾಡ್ಲಿಕ್ಕೆ ಹೋಗಂಗಿಲ್ಲ. ಎಲ್ಲಿ ಅಂತ ಕೇಳಿದ್ರ ವೃತ್ತಗಳಲ್ಲಿ. ಅವು ಎಷ್ಟೇ ಮಾತ್ರೆಗಳಿದ್ರು ಕೂಡ ನಾವು ಮೂರ್ ಮೂರ್ ಅಕ್ಷರಗಳಿಗೆ ಒಂದು ಗಣ ವಿಂಗಡಣೆಯನ್ನ ಮಾಡಿ ಅವು ಯಾವ ವೃತ್ತ ಅಂತ ಹೇಳಿ ನಾವು ಹೆಸರನ್ನ ಗುರುತಿಸ್ತೀವಿ ಹೊರತಾಗಿ ಈ ರೀತಿಯಾಗಿ ಮಾತ್ರೆಗಳ ಆಧಾರದ ಮೇಲೆ ಗಣ ವಿಂಗಡಣೆಯನ್ನ ನಾವಲ್ಲಿ ಮಾಡುವುದಿಲ್ಲ. ಈ ಕಂದ ಪದ್ಯದಲ್ಲಿ ಏನಪ್ಪಾ ಅಂತಂದ್ರೆ ಮಾತ್ರೆಗಳ ಆಧಾರದ ಮೇಲೆ ನಾವೇನ್ ಮಾಡ್ತೀವಿ? ಗಣನ ವಿಂಗಡಣೆ ಮಾಡ್ತೀವಿ. ಈ ಕಂದ ಪದ್ಯವನ್ನ ಪ್ರಸ್ತಾರ ಹಾಕಿ ಗಣ ವಿಂಗಡಣೆ ಮಾಡಿ ಇದು ಯಾವ ಛಂದಸ್ಸು ಅಂತ ಹೇಳ್ಬೇಕಾಗಿತ್ತು ಅಂತಂದ್ರೆ ನಾವು ಪ್ರಸ್ತಾರ ಹಾಕ್ಬೇಕಾದ್ರೆ ಮೊದಲು ನಾವೇನ್ ಗೊತ್ತಿರ್ಬೇಕು ನಮಗ? ಲಘು ಗುರು ಹಾಕೋದನ್ನ ಗೊತ್ತಿರ್ಬೇಕು. ಇದಕ್ಕೆ ನಾವ್ ಏನಂತ ಕರಿತೀವಿ? ಲಘು ಅಂತ ಕರಿತೀವಿ. ಇದಕ್ಕೆ ಏನಂತ ಕರಿತೀವಿ? ಗುರು ಅಂತ ಕರಿತೀವಿ. ಇದು ಕ್ಲಿಯರಾ? ಇಲ್ಲಿ ನೋಡಿ, ಇದಕ್ಕೆ ಏನಂತ ಕರಿತೀವಿ? ಇದಕ್ಕೆ ಏನಂತ ಕರಿತೀವಿ? ಈ ಲಘುವಿಗೆ ಒಂದು ಸಂಖ್ಯೆ ಅಂತ ಗುರುತಿಸ್ತೀವಿ, ಗುರುವಿಗೆ ಎಷ್ಟು ಸಂಖ್ಯೆ? ಎರಡು ಸಂಖ್ಯೆ ಅಂತ ಹೇಳಿ ಗುರುತಿಸ್ತೀವಿ. ಹೌದಾ? ಇಲ್ಲಿ ಹ್ರಸ್ವ ಸ್ವರಕ ಇಲ್ಲಿ ಇದು ಪ್ರಸ್ತಾರ ಹಾಕ್ಬೇಕಾದ್ರ ಯಾವಾಗ್ಲೂ ಹ್ರಸ್ವ ಸ್ವರ ಇತ್ತು ಅಂತಂದ್ರ, ಆಮೇಲೆ ಮಹಾಪ್ರಾಣಾಕ್ಷರಗಳಿದ್ರು ಕೂಡ ನಾವ್ ಏನಂತ ಕ ಹಾಕ್ತೀವಿ ಅಲ್ಲಿ ಅಂತ ಕೇಳಿದ್ರ ಲಘು ಅಂತಾನೆ ಹಾಕ್ತೀವಿ. ಏನಂತ ಹಾಕ್ತೀವಿ? ಲಘು ಅಂತಾನೆ ಹಾಕ್ತೀವಿ. ಇಲ್ಲಿ ನೋಡ್ರಿ, ಒತ್ತಕ್ಷರದ ಹಿಂದಿನ ಅಕ್ಷರ ಏನಾಗಿರ್ತದ್ರಿ ಇಲ್ಲಿ?
ಗುರು.
ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಏನಾಗ್ತದ?
ಗುರು.
ಮತ್ತ ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರ ಹೌದಾ?
ಗುರು.
ದೀರ್ಘಾಕ್ಷರದ ಹಿಂದಿನ ಅಕ್ಷರ, ದೀರ್ಘಾಕ್ಷರದ ಹಿಂದಿನ ಅಕ್ಷರ ಏನಾಗಿರ್ತದೆ?
ಗುರು.
ಸಾರಿ, ದೀರ್ಘಾಕ್ಷರದಿಂದ ಕೂಡಿರ್ತಕ್ಕಂಥ ಅಕ್ಷರ ಗುರು.
ಲಘು.
ಹೌದಾ? ರೇಖಾಕ್ಷರದ ಹಿಂದಿನ ಅಕ್ಷರ ಏನಂತ ಹಾಕ್ತೀವಿ ನಾವು? ಲಘುನ ಗುರುನ? ಇದಕ್ ನಾವ್ ಏನಂತ ಕರಿತೀವಿ? ರೇಖಾಕ್ಷರ ಅಂತ ಕರಿತೀವಿ, ಹೌದಾ? ಇದ್ರ ಹಿಂದಿನ ಅಕ್ಷರಕ್ಕೆ ನಾವ್ ಏನಂತ ಹಾಕ್ತೀವಿ? ಲಘು ಹಾಕ್ತೀವಿ, ಗುರು ಹಾಕ್ತೀವಿ? ಗುರು ಹಾಕ್ತೀವಿ, ಹೌದಾ?
ಗುರು.
ಆಮೇಲೆ ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರಕ್ಕೆ ಗುರು ಬರ್ತದ, ಹೌದು. ಒತ್ತಕ್ಷರದ ಹಿಂದಿನ ಅಕ್ಷರಕ್ಕೆ ಏನ್ ಬರ್ತದ? ಸಂಧ್ಯಾಕ್ಷರಗಳಿಂದ ಕೂಡಿರ್ತಕ್ಕಂಥ ಅಕ್ಷರಕ್ಕೆ ಏನ್ ಬರ್ತದ? ಗುರು ಬರ್ತದ, ಹೌದಾ? ಆಮೇಲೆ ಯಾವಾಗ್ಲೂ ಏನು ಅಂತ ಕೇಳಿದ್ರ ಆ, ಮ- ಮಹಾ ಇದು ಸಾರಿ ದೀರ್ಘಾಕ್ಷರಗಳಿಂದ ಕೂಡಿರ್ತಕ್ಕಂಥ ಅಕ್ಷರಗಳಿಗೂ ಕೂಡ ನಾವೇನಂತ ಹಾಕ್ತೀವಿ? ಗುರು ಅಂತಾನೆ ಹಾಕ್ತೀವಿ, ಹೌದು. ಇಲ್ಲಿ ನೋಡ್ರಿ, ಇಲ್ಲಿ ಇದು ಯಾ- ಯಾವ ಅಕ್ಷರ ಇದು? ಅನುಸ್ವಾರ. ಹಾಗಾಗಿ ಇಲ್ಲಿ ಏನ್ ಬರ್ತದ್ರಿ? ಇಲ್ಲಿ, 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 ಇಲ್ಲಿ ಗುರು. ಯಾಕ?
ಅನುಸ್ವಾರ. ಅನುಸ್ವಾರ ಹಿಂದಿನ ಅಕ್ಷರ.
ಅಕ್ಷರ ಇಲ್ಲಿ ನಾ ಮುಂದೆ ಪೂಜಾ ಇದು ಇದು ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರ ಆಗಿರೋದ್ರಿಂದ ಇಲ್ಲಿ ಏನ್ ಬರ್ತದ ಇಲ್ಲಿ? ಇಲ್ಲಿ ನೋಡ್ರಿ, ದೀರ್ಘಾಕ್ಷರದಿಂದ ಕೂಡಿರ್ತಕ್ಕಂಥ ಅಕ್ಷರ ನಾವು ಗುರು ಅಂತ ಹೇಳ್ದ್ವಿ. ಆದ್ರೆ ಇಲ್ಲಿ ಮಹಾಪ್ರಾಣದಿಂದ ಕೂಡಿರ್ತಕ್ಕಂಥ ಅಕ್ಷರ ಏನಾಗಿರ್ತದ ಇಲ್ಲಿ? ಲಘುನೇ ಆಗಿರ್ತದ. ಇದನ್ನ ನೆನ್ಪಿಟ್ಕೊಳ್ರಿ. ಆಮೇಲೆ ಇಲ್ಲಿ ಏನ್ ಬರ್ತದ?
ಗುರು ಗುರು ಗುರು.
ಹಾ, ಅಲ್ಲಿ ಲಘು ಯಾಕೆ ಬರ್ತದ, ಗುರು ಯಾಕೆ ಬರ್ತದ ಅಂತ ಕೇಳಿದ್ರೆ ಇಲ್ಲಿ ಏನದ?
ಒತ್ತಕ್ಷರ ಹಿಂದಿನ ಒತ್ತ ಒತ್ತಕ್ಷರ ಹಿಂದಿನ ಅಕ್ಷರ.
ಹಿಂದಿನ ಅಕ್ಷರ ಏನಾಗ್ತದ ಇಲ್ಲಿ ಅಂತ ಕೇಳಿದ್ರೆ ಗುರು ಆಗ್ತದ.
ಗುರು.
ಇಲ್ಲಿ, ಇಲ್ಲಿ, ಇಲ್ಲಿ ಯಾಕ ಅಂತಂದ್ರೆ ಇದು ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರ.
ಲಘು. ಲಘು. ಗುರು.
ಇಲ್ಲಿ, ಇಲ್ಲಿ, ಗುರು.
ಗುರು. ಗುರು.
ಇಲ್ಲಿ ಏನದ?
ಒತ್ತಕ್ಷರ ಹಿಂದಿನ ಅಕ್ಷರ.
ಹಾಗಾಗಿ ಇಲ್ಲಿ ಏನ್ ಬರ್ತದ?
ಗುರು.
ಇಲ್ಲಿ, ಇಲ್ಲಿ
ಲಘು. ಗುರು ಗುರು ಗುರು.
ಯಾಕ?
ಒತ್ತಕ್ಷರ ಹಿಂದಿನ ಅಕ್ಷರ.
ಅಕ್ಷರ. ಇಲ್ಲಿ ಏನ್ ಬರ್ತದ?
ಲಘು.
ಇಲ್ಲಿ, ಇಲ್ಲಿ, ಇಲ್ಲಿ ಗುರು.
ಲಘು. ಲಘು.
ಅನುಸ್ವಾರದಿಂದ ಕೂಡಿರ್ತಕ್ಕಂಥ ಅಕ್ಷರ. ಇಲ್ಲಿ, ಇಲ್ಲಿ, ಇಲ್ಲಿ.
ಗುರು.
ನೋಡ್ರಿ, ಕಂದ ಪದ್ಯದಲ್ಲಿ ಮೊದಲಿಗೆ ನೋಡಿದಾಗ ಎಷ್ಟು ಕಂದ ಪದ್ಯದಲ್ಲಿ ಎಷ್ಟೆಷ್ಟು ಮಾತ್ರೆ?
ನಾಲ್ಕು ನಾಲ್ಕು.
ನಾಲ್ಕು ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಗಣ ವಿಂಗಡಣೆಯನ್ನ ಮಾಡ್ತೀವಿ. ಹಾಗಾದ್ರೆ ಇಲ್ಲಿ ಎಷ್ಟು ಮಾತ್ರೆಗಳದಾವ? ನಾಲ್ಕು. ಇಲ್ಲಿ ಎಷ್ಟು ಮಾತ್ರೆಗಳದಾವ? ನಾಲ್ಕು. ಇಲ್ಲಿ ನೋಡ್ರಿ, ನಾಲ್ಕು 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 ಅಂತೇಳಿ ಹನ್ನೆರಡು ಮಾತ್ರೆಗಳನ್ನ ಒಳಗೊಂಡಿದ್ದು ಮೂರು ಗುಂಪುಗಳನ್ನಾಗಿ ಮೊದಲ ಮತ್ತು ಮೂರನೇ ಸಾಲಿನಲ್ಲಿ ಬರ್ತಾವ, ಕರೆಕ್ಟಾ? ಇಲ್ಲಿ ಎಷ್ಟು ಮಾತ್ರೆಗಳದಾವ ಟೋಟಲ್ ಅಂತ ಕೇಳಿದ್ರ?
ಹನ್ನೆರಡು.
ಇಲ್ಲಿ ನೋಡಿ, ಇಲ್ಲಿ ನಾಲ್ಕು ಮಾ- ನಾಲ್ಕು ಮಾತ್ರಕ್ಕೆ ಒಂದು ಗುಂಪು, ನಾಲ್ಕು ಮಾತ್ರಕ್ಕೆ ಒಂದು ಗಣ, ನಾಲ್ಕು ಮಾತ್ರಕ್ಕೆ ಒಂದು ಗಣ, ನಾಲ್ಕು ಮಾತ್ರಕ್ಕೆ ಒಂದು ಗಣ, ನಾಲ್ಕು ಮಾತ್ರಕ್ಕೆ ಒಂದು ಗಣ, ನಾಲ್ಕು ಮಾತ್ರೆಯ ಐದು ಗಣಗಳನ್ನ ಒಳಗೊಂಡಿದ್ದು ಟೋಟಲ್ ಮಾತ್ರೆಗಳು ಎಷ್ಟು ಅಂತ ಕೇಳಿದ್ರೆ ಇಪ್ಪತ್ತು. ಹಾಗಾದ್ರೆ ಕಂದ ಪದ್ಯದ ಪೂರ್ವಾರ್ಧದಲ್ಲಿರ್ತಕ್ಕಂತಹ ಒಟ್ಟು ಮಾತ್ರೆಗಳ ಸಂಖ್ಯೆ ಕೇಳಿದ್ರ ಮೂವತ್ತ ಎರಡು. ಕಂದ ಪದ್ಯದ ನಾಲ್ಕು ಸಾಲಿನಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರ ಎಷ್ಟಿರ್ತಾವ್ರಿ?
ಅರವತ್ನಾಲ್ಕು.
ಕಂದ ಪದ್ಯದ ಪೂರ್ವಾರ್ಧದಲ್ಲಿರ್ತಕ್ಕಂಥ ಮಾತ್ರೆಗಳು ಮೂವತ್ತೆರಡು. ಕಂದ ಪೂರ್ತಿ ಕಂದ ಪದ್ಯ ಒಳಗೊಂಡಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರ ಅರವತ್ತ ನಾಲ್ಕು.
ಅರವತ್ನಾಲ್ಕು. ನಾಲ್ಕು.
ನೋಡ್ರಿ, ಕಂದ ಪದ್ಯ ಅಂತ ಕೇಳಿದ್ರ ನಾಲ್ಕು ಸಾಲಿನ ಒಂದು ಪದ್ಯ ಜಾತಿಗೆ ನಾವೇನಂತ ಕರಿತೀವಿ? ಕಂದ ಪದ್ಯ ಅಂತ ಹೇಳಿ ಕರಿತೀವಿ, ಹೌದು. ಕಂದ ಪದ್ಯದ ಮೊದಲ ಮತ್ತು ಮೂರನೇ ಸಾಲು ಸಮನಾಗಿದ್ದು ಎರಡು ಮತ್ತು ನಾಲ್ಕನೇ ಸಾಲು ಏನಾಗಿರ್ತದೆ ಇಲ್ಲಿ? ಸಮನಾಗಿರ್ತದೆ. ಕಂದ ಪದ್ಯದಲ್ಲಿ ಪ್ರತಿ ನಾಲ್ಕ್ ನಾಲ್ಕು ಮಾತ್ರೆಗಳಿಗೆ ಒಂದೊಂದು ಗಣ ವಿಂಗಡಣೆಯಂತೆ ಮೊದಲ ಮತ್ತು ಮೂರನೇ ಸಾಲಿನಲ್ಲಿ ಎಷ್ಟು ಗಣಗಳನ್ನ ಒಳಗೊಂಡಿರ್ತಾವ್ರಿ? ಮೂರ್ ಮೂರು ಗಣಗಳನ್ನ ಒಳಗೊಂಡಿರ್ತಾವ. ಇನ್ನು ಮೂರು ಮತ್ತು ನಾಲ್ಕನೇ ಸಾಲಿನಲ್ಲಿ ನಾಲ್ಕ್ ನಾಲ್ಕು ಮಾತ್ರೆಯ ಎಷ್ಟು ಗಣಗಳು ಅಂತಂದ್ರೆ ಐದೈದು ಗಣಗಳನ್ನ ಒಳಗೊಂಡಿದ್ದು ಮೂರು ಮತ್ತು ಎರಡು ಮತ್ತು ನಾಲ್ಕನೇ ಸಾಲಿನಲ್ಲಿ ಸಮನಾಗಿರ್ತವ. ಇಷ್ಟಂತೂ ಕ್ಲಿಯರಾ? ಈಗ ನೋಡ್ರಿ, ಮತ್ತೇನಪ್ಪಾ ಅಂತಂದ್ರೆ ಕ- ಅದು ಕಂದ ಪದ್ಯದಲ್ಲಿ ಪ್ರತಿ ಎರಡನೇ ಸಾಲಿನ ಅಕ್ಷರ ಏನಾಗಿರ್ತದೆ ಅಂತಂದ್ರೆ ಪ್ರಾಸಬದ್ಧವಾಗಿ ಇರ್ತದ. ಇಡೀ ಕಂದ ಪದ್ಯದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತಂದ್ರೆ ಅರವತ್ನಾಲ್ಕು. ಪೂರ್ವಾರ್ಧದಲ್ಲಿರ್ತಕ್ಕಂಥ ಒಟ್ಟು ಮಾತ್ರೆಗಳ ಸಂಖ್ಯೆ ಎಷ್ಟು ಅಂತ ಕೇಳಿದ್ರ ಮೂವತ್ತ ಎರಡು. ಕ್ಲಿಯರಾ?